ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ನಾನಿವತ್ತು ಮನೇಲೇ ಯಾವ ರೀತಿ ಒಂದು ಫೇಸ್ ಪ್ಯಾಕ್ ಅಥವಾ ಸ್ಕ್ರಬ್ಬರ್ನ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ 1 ಕಪ್ ಹೆಸರುಕಾಳು ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅರಿಶಿನ ಪುಡಿ ಇದು 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಇದು ಮನೇಲೇ ಮಾಡಿರೋ ಅರಿಶಿನ ಪುಡಿ, ನೀವು ಬೇಕಂದರೆ ಅರಿಶಿನ ಕೊಂಬನ್ನು ಯೂಸ್ ಮಾಡ್ಬೋದು. ಇವಾಗ ಒಂದು ಬಾಣಲಿ ಎತ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹೆಸರುಕಾಳು, ಅಕ್ಕಿ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಇದನ್ನು ನೀಟಾಗಿ ರೋಸ್ಟ್ ಮಾಡೋದು ಬೇಡ. ಇದು ಸ್ವಲ್ಪ ಬಿಸಿ ಆಗೋ ತನಕ ಒಂದು ನಿಮಿಷ ಅಥವಾ 1.5 ನಿಮಿಷದಲ್ಲಿ ಆಗೋಗುತ್ತೆ. ಇದು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಇದು ಕಪ್ಪಾಗಿ ಹುರಿಯೋದು ಬೇಡ. ಇವಾಗ ಈ ರೀತಿ ಮುಟ್ಟು ನೋಡಿದ್ರೆ ಇದು ನಮಗೆ ಬಿಸಿ ನಮ್ಮ ಬಾಡಿಗೆ ಗೊತ್ತಾಗ್ತಾ ಇದ್ದರೆ ಸಾಕಾಗತ್ತೆ. ಇವಾಗ ಇದನ್ನು ಆಫ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಇದು ನೀಟಾಗಿ ತಣ್ಣಗಾಗಬೇಕು. ಇದು ಬಿಸಿ ಇರುವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳಕ್ಕೆ ಹೋಗಬೇಡಿ, ಹುಳ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ತಣ್ಣಗಾಗಿದೆ, ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೇ ಅರಿಶಿನ ಪುಡಿ ಹಾಕ್ಕೊತೀನಿ. ನೀವೇನಾದರೂ ಅರಿಶಿನ ಕೊಂಬು ಹಾಕ್ಕೊತೀರ ಅನ್ನಂಗಿದ್ರೆ ಅರಿಶಿನ ಕೊಂಬನ್ನ ಸ್ವಲ್ಪ ಬಿಸಿ ಮಾಡಿ ಅದನ್ನು ಚೆಚ್ಚಿ ಆಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬ್ಲೇಡ್ ಹೋಗೋ ಚಾನ್ಸಸ್ ಇರುತ್ತೆ.
ಫ್ರೆಂಡ್ಸ್, ಇವಾಗ ಇದಾಗಿದೆ. ನೀವೇನಾದರೂ ಇದನ್ನು ತುಂಬ ನೈಸಾಗಿ ಪೌಡ್ರ್ ಮಾಡಿಕೊಂಡ್ರೆ ನೀವು 20 ಡೇಸ್ ಬೇಬಿಗೆಲ್ಲ ಸ್ನಾನ ಮಾಡುವಾಗ ಇದನ್ನೇ ಯೂಸ್ ಮಾಡ್ಬೋದು. ಅಥವಾ ನೀವೇನಾದರೂ ಸ್ವಲ್ಪ scrub ಮಾಡ್ಕೋಬೇಕು ಅಂದರೆ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳಿ. ನಮಗೆಲ್ಲ ಆದರೆ scrub ಮಾಡುವಾಗ ಸ್ವಲ್ಪ ತರಿ ತರಿ ಇದ್ದರೆ ಸಾಕಾಗತ್ತೆ ಇದು. ಇವಾಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಇದನ್ನು ಆರೋದಕ್ಕೆ ಬಿಡಬೇಕು. ಇದು ನೀಟಾಗಿ ಆರ್ಕೋಬೇಕು, ಸ್ವಲ್ಪ ಸಹ ಬೆಚ್ಚಗಿದ್ರೂ ಸಹ ಆಗಲ್ಲ. ಇದು ನೀಟಾಗಿ ತಣ್ಣಗಾಗಲಿ. ಇವಾಗ ಇನ್ನೊಂದು ಬೌಲಿಗೆ ನಾನು ಇದು ಒಂದು ನಮಗೆ ಎಷ್ಟು ಬೇಕು ಪೌಡ್ರು ಅಷ್ಟು ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಹಸಿ ಹಾಲು ಅಥವಾ ಕೆನೆ ಇರೋ ಹಾಲು, ಇವಾಗ ನಾನು ಕೆನೆ ಇರೋವಂಥ ಹಾಲು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಈ ಕೆನೆ ಎಲ್ಲ ಈ ಹಿಟ್ಟಿನ ಜೊತೆ ನೀಟಾಗಿ ಬ್ಲೆಂಡ್ ಆಗಬೇಕು. ಆ ಥರ ನೀವು ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡಿ ಫ್ರೆಂಡ್ಸ್, ಇವಾಗ ಇದಾಗಿದೆ. ಇವಾಗ ಇದನ್ನು ನೀವು ಫೇಸ್ಗಾಗಲಿ ಅಥವಾ ಕೈ ಕಾಲಿಗೆ ಅಪ್ಲೈ ಮಾಡ್ಬೋದು. ಇದು ನೀವು ಎಲ್ಲಿ ಹೆಚ್ಚು ಟ್ಯಾನ್ ಆಗಿರುತ್ತೆ ಅಲ್ಲಿ ಹಾಕೊಬೋದು. ಇದು ಒಂದು ದಿನಕ್ಕೆಲ್ಲ ಇದು ರಿಸಲ್ಟ್ ಸಿಗಲ್ಲ. ಒಂದು ವೀಕ್ಲಿ ಒಂದು 2-3 ಡೇಸ್ ಸಾಫ್ಟಾಗಿ ಇದನ್ನು scrub ಮಾಡ್ಕೊಬರ್ಬೇಕಿದು. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆ ಟೈಮಲ್ಲಿ ಸ್ನಾನಕ್ಕೂ ಮೊದಲು ಈ ಥರ ಹಾಕ್ಕೊಳ್ಳಿ. ಇದು ನಿಮಗೆ ಒಂದು ವಾರದಲ್ಲಿ ನಿಮ್ಗೆ ಗೊತ್ತಾಗತ್ತೆ ರಿಸಲ್ಟ್, ಇದು ಎಷ್ಟು ಸಾಫ್ಟಾಗಿರುತ್ತೆ ಮತ್ತು ಟ್ಯಾನ್ ಎಲ್ಲ ಹೇಗೆ ಹೋಗಿರುತ್ತೆ ಅಂತ. ನೀವು ಇದನ್ನು ಮನೇಲೇ ಮಾಡ್ಕೋಬೋದು. ಇದು ಯಾವುದು ಪ್ರಿಸರ್ವೇಟಿವ್ ಹಾಕಿರಲ್ಲ, ಹಂಗಾಗಿ ಇದನ್ನು ನೀವು 2 ತಿಂಗಳಂತೂ ಇಟ್ಕೊಬೋದು. ಇದನ್ನು ನೀವು ಇದನ್ನು ಇಟ್ಕೊಳ್ಳೋದು ಯಾವ ರೀತಿ, ಇದಕ್ಕೊಂದು ಟಿಪ್ ಇದು. ನೀವು ಈಗ ಇದು ತಣ್ಣಗಾದ್ಮೇಲೆ ಇದನ್ನು ಒಂದು ಡಬ್ಬದಲ್ಲಿ ಹಾಕ್ಕೋಬೇಕು. ನೀವು ಈ ಪೌಡ್ರು ಅಂತಲ್ಲ, ಖಾರದ ಪುಡಿ, ಧನಿಯಾ ಪುಡಿ ಯಾವುದೇ ಆಗಲಿ ಅದನ್ನು ನೀವು ಸೀದಾ ಹೀಗೆ ಡಬ್ಬದಲ್ಲಿ ಹಾಕಿ ಇಟ್ಬಾರ್ದು. ಇವಾಗ ಇದು ನೀವು ತುಂಬ ದಿನ ಇದು ಹಾಗೆ ಇರಬೇಕು, ಚೆನ್ನಾಗಿರ್ಬೇಕಂತಂದರೆ ಇದು ಒಂದು ಡಬ್ಬದಲ್ಲಿ ಹಾಕ್ಕೊಂಡು ನೀಟಾಗಿ ಅದು ಏರ್ ಟೈಟ್ ಬಾಕ್ಸ್ ತೊಗೊಳ್ಳಿ. ಡಬ್ಬದಲ್ಲಿ ಹಾಕ್ಕೊಂಡು ಕೈ ತೊಳ್ಕೊಂಡು ಅದು ಡ್ರೈ ಆಗಿರೋ ಕೈಯಿಂದ ಈ ಬೆರಳುಗಳ ಸಹಾಯದಿಂದ ಇದನ್ನು ಪ್ರೆಸ್ ಮಾಡ್ತಾ ಬರಬೇಕು. ಇದನ್ನು ಮಧ್ಯದಲ್ಲಿ ಗಾಳಿ ಇರೋದು ಗ್ಯಾಪ್ ಬಿಟ್ಟರೆ ಗಾಳಿ ಹೋಗತ್ತೆ, ಆವಾಗ ಅಲ್ಲಿ ಹುಳ ಆಗೋ ಚಾನ್ಸಸ್ ಇರುತ್ತೆ. ಈಗ ಗ್ಯಾಪ್ ಇರಬಾರ್ದು ಮಧ್ಯದಲ್ಲಿ, ಆ ಥರ ನೀವು ಟೈಟಾಗಿ ಇದನ್ನು ಪ್ರೆಸ್ ಮಾಡ್ತಾ ಬನ್ನಿ. ಇವಾಗ ಇದಾಗಿದೆ ನೋಡಿ. ಇವಾಗ ಒಂದು ಮುಚ್ಚುಳ ಮುಚ್ಚಿ ಇದನ್ನು ನೀಟಾಗಿ ಎತ್ತಿಕೊಳ್ಳಿ. ಇದು ಇದು ಹಚ್ಕೊಂಡು ಇದು scrub ಮಾಡಿದ ಮೇಲೆ ಬಿಸಿ ನೀರಲ್ಲಿ ತೊಳಿಬೇಡಿ. ಇದು ಇವಾಗ ತಣ್ಣೀರಲ್ಲಿ scrub ಆದಮೇಲೆ ಸ್ವಲ್ಪ ತಣ್ಣೀರಲ್ಲಿ ತೊಳ್ಕೊಳ್ಳಿ. ಮತ್ತು ಸೋಪೆಲ್ಲ ಏನು ಹಾಕೋದು ಬೇಡ ಇದು. Thank you friends, thank you for watching. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್.